ಒಂದು ತಿಂಗಳ ನಂತರ. ಏನಕ್ಕ ನಿಂಗಕ್ಕ ಏನು ಮಾಡ್ತಾ ಇದ್ದೀ? ಅಯ್ಯೋ ಏನು ಇಲ್ಲ ಕಣ್ ಬಾಸಾಯ್ತ್ರಕ್ಕ. ತಾಯಕ್ಕ ಇಲ್ಲ ಅಕ್ಕ ಇಷ್ಟ ಕಂಟು ಇಲ್ಲ ಇತ್ತು, ಈಗ ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ಹೋಯ್ತು ಕನಕ. ನೀ ಎಲ್ಲಿ ಹೊಂಟೋಗಿದೆ ಏನು ಪತ್ತೆನೇ ಇಲ್ಲ. ಅಯ್ಯೋ ನಾನು ಎಲ್ಲೋಗನವ, ಮನೆ ತವೇ ಇದ್ದೆ, ಎಲ್ಲಿ ಹೋಗನೆ? ತೋಟದ ದಿಕ್ಕು ಬಂದೇ ಇಲ್ವಲ್ಲ, ಹೊಲ್ಗಿಲ್ ತಕ ಬಂದಿತ್ತಿಲ್ವಾ? ಅಯ್ಯೋ ಬಂದೇ ಇಲ್ಲ ಕನಕ ಸುಮಾರು ದಿವಸದಿಂದನವೇ. ನಾಳೆ ಸುಮಾರು ದಿವಸ ಆಯ್ತು ಹೊಲ್ದಾಗ ಬಂದೆ, ಅವತ್ತು ದಿವಸ ಬಂದಿದ್ದಾಗ ಇಲ್ಲಿ ಬಂದಿದ್ನಲ್ಲ ಅಷ್ಟೇ. ಇನ್ನೇನು ಯಸೋದಿ ಕೆಲ್ಸಕ್ಕೆ ಹೋಗಳ ಕನಕ ಗಾರ್ಮೆಂಟ್ಸ್ಗೆ ಯಾವಾಗ ಸೇರ್ಕೊಂಡು ಹೋಯ್ತಾಳಲ್ಲ ಆಲೆ 15 ದಿವಸದಿಂದನವೇ. ಓ ಸರಿ ಹೋಯ್ತಾ ಇದ್ದಾಳೆ. ಜಯಣ್ಣ ಅವ್ನು ಬಾಲಿ ನಾಟಿ ಯಾವ್ದಾರು ಸುಮ್ಕಿರತ್ತಾಗೆ. ಅಲಕನ ಸಾವಿತ್ರಕ್ಕ ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ಇಂಥ ಮುಂಡೆ ಮಕ್ಳು ಇರೋದಕ್ಕೆ ಹೊಂಟೋಗ್ಬಿಟ್ರು ಒಳ್ಳೆ ಕೆಲಸ. ಅದೇ ಕಕ್ಕ ಅದಕ್ಕೆ ನಂದಿಯೇ ಓಸಿ ಹೊಟ್ಟೆ ಉರ್ಸ್ತದೆ ತನಕ ಮನೆ ಒಳಗೆ ಹೇಳ್ತೀಯಲ್ಲ ನೀನು. ಶುಂಠಿಯ ಅಷ್ಟಕ್ಕೋ ಇಷ್ಟಕ್ಕೋ ಓದಷ್ಟು ಕೊಟ್ಬಿಟ್ಟ, ಅದು ಯಾವ ಮಟ್ಟಕ್ಕೆ ಹುಚ್ಚಿಡ್ಸ್ಕೊಬಿಟ್ನಕ್ಕ. ಈ ಸ್ವೀಟ್ ಬೇರೆ ಆಡಕ್ ಪಾಟಾಗವನೆ. ಏನ ಇದೇನಕ್ಕ ಹಿಂಗಂತೀಯೇ? ಅಯ್ಯೋ ನಾನೇ ಕಕ್ಕ ಸುಳ್ಳು ಹೇಳೋದು, ದೇವ್ರ ಅನ್ಗು ಕನಕ, ದೇವ್ರ ಅನ್ಗುವೆ ಮಾನಗೆ ಸೇರ್ತಾ ಇಲ್ಲ. ಶುಂಠಿ ಮಾರ್ಬಿಟ್ಟು ಎಲ್ಲರಿಗೂ ಊರವ್ರಿಗೆ ಬಡ್ಡಿ ಕೊಟ್ಬಿಟ್ಟು ಬರೋಗ್ ಮರೆಯ ಅಂದ್ಬಿಟ್ಟು ಅವಳು ಹೇಳಿದ್ರೆ, ಇವನು ಹೋಗ್ಬಿಟ್ಟು ಅಕ್ಕ 1 ಲಕ್ಷ ಇನ್ಸ್ಪಿಟಲ್ ಆಡನೆ. ಕೇಳಿದ್ರೆ ಒಂದೇ ಸತಿ ಬಂದರೆ ಮನೆಗೇನೆಲ್ಲ ಬಿಡ್ಸ್ಕೊಳಕಾಯ್ತದೆ ಅಂದ್ಬಿಟ್ಟು ಆಡ್ದೆ ಕಲೆ ಹೊಂಟೋಯ್ತಲ್ಲ, ಈಗ ಏನು ಮಾಡನೆ ಅಂತ ಕುಂತಾನೆ ಕನಕೋ. 1 ರೂಪಾಯಿ ಖರ್ಚು ಮಾಡ್ದವನಲ್ಲ, ಒಂದು ಬೀಡಿ ಸೇದವನಲ್ಲ ಇಲ್ಲಿ ಗಂಟ್ಲು ಬೇಕಾವನು. ಈಗ ದುಡ್ಡಿಗೆ ತಲೆಗೆಡ್ಸ್ಕೊಬಿಟ್ಟು ಹೆಂಗಾರು ಮಾಡಿ ದುಡ್ಡು ಹೊಡ್ದಾಕ್ಬೇಕು ಹೊಡ್ದಾಕ್ಬೇಕು ಅನ್ಕೊಂಡು ಅನ್ಕೊಂಡು ಇರೋ ಬರೋ ದುಡ್ಡೆಲ್ಲನೇ ಏನೋ 5 ಲಕ್ಷ ಬೇಕಂಡು ಏನೋ ಆಗಿತ್ತಂತೆ, ಅದ್ರಲ್ಲಿ 4 ಲಕ್ಷ ಬಡ್ಡಿಯವ್ರು ಕೊಟ್ಟಾನೆ, ಇನ್ನೊಂದು 1 ಲಕ್ಷ ಮುಗಿಸ್ತಾ. ನಾನು ಅಷ್ಟೋ ಇಷ್ಟೊತ್ತಾಗ ಮಡಿಕಳಿ 1 ಲಕ್ಷನಾರೇ ಕೈಲಿ ಯಾತ್ಕಾರೆ ಬೇಕಾಯ್ತದೆ ಅಂದರೆ ಮಡಿಕೊಂಡು ದುಡ್ಡು ತಗೊಂಡೋಗ್ಬಿಟ್ಟು ನುಣ್ಗೆ ತೀರ್ಸಾಕ್ಬಿಟ್ಟು ಬಂದಾನೆ ಕನಕ. ಬಂದಲ್ಲ ಮನೆ ದಿವಸ ಬೋದ್ ಕಳ್ಸಿದ್ಲು, ಅದಕ್ಕೆ 3 ದಿವಸದಿಂದ ಬಂದೇ ಇಲ್ಲ ತಿರುಗಿ. ಅಲ್ಲಕನ್ನ ನಿಂಗಕ್ಕ ಗೊತ್ತಾಯ್ಕಿಲ್ವ ಅವನಿಗೆ? ಜಯಣ್ಣ ಒಳ್ಳೆ ಬುದ್ಧಿ ಕಲ್ತಾನೆ ಕದ್ ಬಿಡು. ಅಲ್ಲ ಯಾರು ಇಸ್ಪಿಟಾಡಿ ಉದ್ದಾರಾಗಿ ಮನೆ ಕಟ್ಟಿ ಮಠ ಕಟ್ಟಿ ಉದ್ದಾರ ಆಗಿರೋರು ಯಾರವ? ಹಾಂ ಎಂಥ ರಾಜರುಗಳೇ ಅಂತ ಇವರೇ ಕೇರಪ್ ಪುಟ್ಬತ್ತಾಗವ್ರೆ ಇಸ್ಪಿಟ್ನಿಂದ. ಗೊತ್ತಾಗಕ್ಕಿಲ್ವಾ ಜಯಣ್ಣನ್ಗೆ? ಅದೇಕ ದುರ್ಬುದ್ಧಿ ಕಲ್ತ್ಕೊಳಕ್ ಹೋದ ಹೋಗವನೇ ಒಂದೇ ಸತಿ ಹೊಡೆದು ಎಲ್ಲಾನು ಬಿಡ್ಸ್ಕೊಬಿಡದ ಕಳ್ಕೊಂಡಿರವಲ್ಲ ಅಂತ. ಅವಳುವೆ ಬೊಯ್ಯಷ್ಟೆಲ್ಲ ಬೋದ್ಲಕ್ಕ ಹೊತ್ಕೊಂಡು ಕರ್ಕೊಂಡು ಹಿಂಗೆ ಮಾಡ್ಬಿಟ್ಟಲ್ಲ ಅನ್ಕೊಂಡು ಬೋದ್ಲಲ್ಲ ಮನೆ ದಿವಸ. ಇನ್ನು ಬಂದೇನ ತಿರುಗಿ ನೆನೆ ದಿವಸ ಹೋಗ್ನೂ ಇಲ್ಲ ಕೆಲಸಕ್ಕೆ, ಉಳ್ಕೊಂಡ್ಲು. ಅಯ್ಯೋ ಉಳ್ಕೊಂಡ್ರು ಉಳ್ಕೊಂಡ್ರು ಸುಮ್ಮನೆ ಅದೇ. ಇವತ್ತು ಎದ್ದೆ ಹೋದ್ಲು. ಓ ಏನು ಅಷ್ಟೇ? ಅಯ್ಯೋ ಸಾವಿತ್ರಕ್ಕ ಸುಮ್ಮನಿರು, ಅಚ್ಚುಕಟ್ಟಾಗಿ ಇಟ್ಟು ಅನ್ನ ಸಾರು ಮಾಡು ಅಂದರೆ ಮಾಡನೆ ಒಳ್ಳು. ಅದೇನೋ ಅನ್ನ ರಾತ್ರಿ ಅನ್ನ ಇತ್ತಂತೆ, ಅದನ್ನೇ ಒಂದಿಷ್ಟು ಅಗ್ರಣೆ ಅನ್ನಂಗೆ ಮಾಡ್ಕೊಂಡು ಬಾಕ್ಸ್ ಹಾಕೊಂಡು ಅವ್ರು ತಗೊಂಡೋಗಳೆ. ನಾನು ಅಯ್ಯೋ ತಾಸಿ ಗುಡ್ಸಿ ಎಲ್ಲನೂ ಮಾಡಿ ಬಂಗತ್ತಿ 11 ಗಂಟೆ ಆಯಿತು. ಒಂದು ಮುದ್ದೆ ಇಟ್ಟು ಉಯ್ಕೊಂಡು ಉಣ್ಣೋದಕ್ಕೆ ನುಗ್ಗೆ ಸೊಪ್ಪು ಕುಯ್ಕೊಂಡು ಒಂದಿಷ್ಟು ಬೇಳೆ ಕಾಳು ಹಾಕೊಂಡು ಉಪ್ಪೆಸರು ಮಾಡ್ಕೊಂಡು ಒಂದು ಮುದ್ದೆ ಹಿಟ್ಟು ಮಾಡ್ಕೊಂಡು ಉಂಡೆ. ಸುಸ್ತಾದಂಗೆ ಆಗೋಯ್ತು ಕನಕ, ಸುಣ್ಣಲೆ ಸುಸ್ತಾದಂಗೆ ಆಗೋಯ್ತು. ಅಲ್ಲ ಕನಕ ಹೋಗೋದಕ್ಕೆ ಏನು ಸಾರು ಗೀರು ಮಾಡೋದ್ರೆ ನೀನು ಕೈ ಕಾಲು ಮಕ ತೊಳ್ಕೊಂಡು ಬೇಕಾದ್ರೆ ಒಂದು ಮುದ್ದೆ ಇಟ್ಗಿಟ್ಟು ಉಯ್ಕೋಬೋದು, ಸಾರು ಗೀರು ಮಾಡಿಸ್ಕೊ. ಆಡ್ನೆ ಒಳ್ಳು ನಾಷ್ಟಕ್ಕೆ ಉಪ್ಪಿಟ್ಟಂತೆ ಚಿತ್ರಾನ್ನ ಅಂತೆ ಬಾತಂತೆ ಇಂಥವು ಕಿದಿಕ ಕಿದಿಕ ತಿನ್ ತಗೊಂಡು ತಗೊಂಡು ಹೋಯ್ತಾಳೆ. ನನಗೆ ಹಿಡಿಯಕ್ಕಿಲ್ಲ, ನಾನು ಮಾಡ್ಬಿಡಕ ನನಗೆ ಹೆಚ್ಚಾಗಿ ಸುಮ್ಮನೆ ದಂಡ ಆಯ್ತದ, ಅವನಾರು ಇದ್ರೆ ಉಣ್ಕತಾನೆ. ಇನ್ನೇನು ಎತ್ತಗೂ ಕಡೆಯಂಗಿಲ್ಲ ಕನಕ, ಸುಮ್ಮನೆ ಕುತ್ಕೊಳ್ಳೋದೇ ನಿಂತ್ಕೊಳ್ಳೋದು ಮನೆ ಕೊಳ್ಳೋದು ಹಿಂಗೆ ಕಾಲ ಕಳಿತಾ ಕುಂತಾನೆ. ಹಿಂಗಾದ್ರೆ ಇವರು ಮನೆ ಬಿಡ್ಸ್ಕೊಂಡಂಗಾಯ್ತಾ, ಮನೆ ಬಿಟ್ಟು ಮಠ ಬಿಡ್ಸ್ಕೊಂಡಂಗಾಯ್ತಾ. ಈಗಲೇ ಒಂದು ಮಾತಾ ಏನು ಎಂತು ಅಂತ ಕೇಳಕ್ಕಿಲ್ಲ ಇವರು. ಇವ್ರನ್ನ ಕಟ್ಕೊಂಡು ಇವರು ಇವ್ರನ್ನ ನೆಚ್ಕೊಂಡಂಗೆ ಇವರು ಈ ಕೆಲಸ ಮಾಡ್ಕೊತ ಕುಂತವ್ರಲ್ಲ ಸರಿಯಾಕ.
ಅಲ್ಲಿಂದ ಇಲ್ಲಿಗೆ ಬಂದರು. ಅಯ್ಯೋ ಅಲ್ಲಿ ಬಡ್ಡಿ ಭಾನುವಾಸ ಕಟ್ಟಕ್ಕಾಕಿಲ್ಲ, ಅದ್ರ ಜೊತೆಗೆ ಇಲ್ಲಿ ಬಾಡಿಗೆ ಬೇರೆ ಅಂದ್ರೆ ಹೆಂಗೆ ಮಾಡ್ಕೊಂಡು ಹೋದರು ಅಂದ್ಬಿಟ್ಟು ನಾನು ಬಂದ್ರವ ಹೋಗಿ ಬನ್ನಿ ಊರಲ್ಲಿ ಇರಿವ್ರಂತೆ ಅಂದರೆ ಇಲ್ಲಿ ಬಂದ್ಮೇಲೆ ನಕ ಸಂಪಾದನೆ ಮಾಡ್ಕೋಬೇಕಲ್ವಕ್ಕ ಹೇಳ್ತೀಯಲ್ಲ ನೀನು? ಕನಿ ಹೇಳು. ಓ ಇನ್ನೇನು ನಕ ಸಂಪಾದನೆ ಮಾಡಕ್ತಾನೆ? ಅಯ್ಯೋ ಸಂಪಾದನೆ ಮಾಡ್ದೆ ಸಂಪಾದನೆ. ಇವಳು ಹಬ್ಳು ತರೋದು ಎಷ್ಟು ಸಾವಿರ, 8,000 9,000 ಕೊಡ್ತಾರೆ ಅಕ್ಕ ಗಾರ್ಮೆಂಟ್ಸಲ್ಲಿ ಅಷ್ಟೇ. ಅದರಲ್ಲಿ 2,500 ಕಣೆ ದಿನ ಅದು ಟಂಪಕ್ಕೆ ಅದಂತೆ. ಇನ್ನು ಖರ್ಚು ಪರ್ಚು ನಾನು ಹುಸಿ ತರಿಸ್ಕೊಟ್ಟೆ ಅಕ್ಕ ಸಾಮಾನ ಬಡ್ಡಿ ದುಡ್ಡಲ್ಲಿ ಎಲ್ಲನೂ ಇವ್ರಿಗೆ ಇವ್ರಿಗೆ ಅಂತ ಹಾಕ್ತಾ ಕುತ್ಕೊಳಕ್ಕದಕ್ಕ ನಾನು. ನನಗೆ ಖರ್ಚು ಪರ್ಚು ಇರಕ್ಕಿಲ್ವಾ? ಸಾಕಾದಂಗೆ ತಿಂಗಳಿಂದ ಬಕ ಸಾಕಾದಂಗೆ ಆಗ್ಬಿಟ್ಟದ ನನಗಂತೂ. ಅಯ್ಯೋ ಇನ್ನೇನು ಮಾಡಿಯೇ ಸುಮ್ಕಿರಕ, ಇನ್ನೇನು ಮಾಡಿಯೇ? ಅಯ್ಯವ್ವ ಆಯ್ಕಿಲ್ಲಕ್ಕ, ನಾವು ಇರ್ಕೊಟ್ಟೆ ಎಲ್ಲ ಹೊಡೆದಾಡಕ್ಕೆ ಕನ್ಸಾಯ್ತಕ್ಕ ನನಗೆ ಆಯ್ಕಿಲ್ಲ. ಅವನು ಮೊನ್ನೆ ಹೋದ ನೀನು ತಿರುಗಿ ನೋಡಿಲ್ಲ. ಅಯ್ಯೋ ಸುಮ್ಮನಿರತ್ತಗೆ ಎಲ್ಲಕ್ಕೂ ನಾನೇ ಸಾಯ್ಬೇಕು ಅತ್ತಾಗೆ. ನೀನು ಒಂದು ಕೆಲಸ ಮಾಡ್ಬೇಕಾಯ್ತು ಕಣ, ಕೈಲಿ ಕರ್ಕ ಬಂದು ನೀನು ತಪ್ಪು ಮಾಡ್ಬಿಟ್ಟೆ ನೀನು. ಅಲ್ಲೇ ಇಟ್ಕೊಂಡು ಬಾಡಿಗೆ ಗಿಡಿಗೆ ಮಾಡ್ಕೊಂಡಿರಿ, ಬಾಡಿಗೆ ಮನೆ ಅಂದಿದ್ರೆ ಹೊಸ ಜವಾಬ್ದಾರಿ ಬರೋದು. ಬಾಡಿಗೆ ಕಟ್ಟಕ್ಕಾರ ಕೆಲ್ಸಕ್ಕೆ ಹೋಯ್ತಿದ್ದ ನಾನು, ನೀನೇ ಕರ್ಕ ಬರಕ್ಕೆ ಹೋದೆ ಇಲ್ಲಿಗೆ. ಅಯ್ಯೋ ಮನೆ ಖಾಲಿ ಬಿದ್ದಿತ್ತಲ್ಲವ, ಇನ್ನು ನೀನು ಯಾಕೆ ಅಲ್ಲೆಲ್ಲವ ಅಡ್ವಾನ್ಸು ಬಾಡಿಗೆ ಗಿಡಿಗೆ ಅಂತ ಯಾಕೆ ಕಟ್ಕೊಂಡಿರ್ಬೇಕು ಅಂದ್ಬಿಟ್ಟು ಹಂಗೆ ಮಾಡ್ದೆ ಕನಕ. ಇವು ನೋಡಿದ್ರೆ ಹಿಂಗೆ ಬರೋದು, ನೆಟ್ಟಿಗೆ ಬರೋದು, ಉಣ್ಣೋದು, ತಿನ್ನೋದು, ಮನೆ ಕಳೆದು ಎದೋಗೋದು, ಇದೇ ಕೆಲಸ ಮಾಡ್ತಾ ಕುಂತಾನೆ ಕನಕ. ನಾನು ಹಂಗೂ ಯಾವತ್ತು 3,000 ರೂಪಾಯಿ ಸಾಮಾನು ಯಾವಾಗ ಹೊಸ್ದಾಗಿ ಬಂದಿಲ್ಲ ಇಲ್ಲಿಗೆ ಬಂದಾಗ 3,000 ರೂಪಾಯಿ ಕೊಟ್ಟು ಸಾಮಾನು ತಗೊಂಬಂದೆ ಎಲ್ಲನೂ. ಈಗ ಎಲ್ಲ ಬರೀ ಅಷ್ಟೇ, ಉಪ್ಪಿಟ್ಟು, ಚಿತ್ರಾನ್ನ, ಭಾತು, ಅದು ಇದು ಅನ್ಕೊಂಡು ಪುಳಿಯೋಗರೆ ಅನ್ಕೊಂಡು ಮಾಡ್ಕೊ ತಗೋಯ್ತಾಳಲ್ಲ. ಎಣ್ಣೆ ಗಿಣ್ಣೆ ಕಡಲೆ ಬೀಜ ಎಲ್ಲ ತಿರೋಗದ ಕನಕ. 3,000 ರೂಪಾಯಿ ಸಾಮಾನು ತಂದು ಎಣ್ಣೆ ಗಿಣ್ಣೆ ಒಂದು 3-4 ಲೀಟ್ರ್ ಎಣ್ಣೆನೂ ತಂದಿದೆ. ಸುಮ್ಮನೆ ಅಡದಿಡು ಎದೆ ನಮ್ಮ ಎಸದಿ ಗೊತ್ತಾಗಕ್ಕಿಲ್ಲ. ಹೊಸ ಇರ್ತವಾಗ ಮಾಡ್ಕೊಳಮ್ಮ ಮಟ್ಕೊಳಮ್ಮ ಅನ್ನೋ ಜ್ಞಾನನೇ ಇಲ್ಲ. ಆಮೇಲೆ ಬತ್ತಾಳೆ ಸಾಕಾದಂಗೆ ಬತ್ತಾಳಲ್ಲ, ಒಂದು ಬೆಳಕಿಲ್ಲ ಒಂದು ತೊಳೆಕಿಲ್ಲ, ಎಲ್ಲ ನನ್ನ ಮೇಲೆ ಕನಕ. ಸುಮ್ಮನಿರು ಸಾಕಾದಂಗೆ ಆಯ್ತದೆ ಕನಕ. ಅಭ್ಯಾಸ ಕೆಟ್ಟದಂಗೆ ಆಗೋದೆಲ್ಲ ಮಾಡ್ತಿದ್ದಿಲ್ಲ. ಏನು ಕೆಲಸ ಮಾಡಕ್ಕೆ ಹೋದ್ರೆ ಆಗ್ನೇ ಒಲ್ದು ಕನ್ಸಾವಿತ್ರಕ್ಕ, ಆಗ್ನೇ ಒಲ್ದು ಮಾಡ್ಕೊಂಬಿಟ್ಕೊಂಡು ಎಲ್ಲ ಆಯಿತು. ಬೆಳಗ್ಗೆ ತೊಳ್ದು ನನ್ನ ನಾಲ್ಕು ಪಾತ್ರೆ ಇವೆ, ಒಂಚೂರು ಬೆಳಗ್ಗೆ ಮಾಡ್ಬಿಡ್ತೀನಿ. ಅಡುಗೆ ಗಿಡಿಗೆ ಹಾಕಿಲ್ಲ ಕನಕ ಇವತ್ತು ಭಾಳ ಕಷ್ಟಾಗೋಗದು ನನಗಂತೂ. ಅಯ್ಯೋ ಹೋಗು ಮಾಡ್ಕತಾಳಂತೆ ಬಂದು ಏನೋ ಒಂದು ಪವರ್ ಕೇಳ್ಕೊಂಡು ಒಂದು ಮುದ್ದೆ ಇಡ್ತೀರಿ ಕಣೋ, ಒಂದು ಚೂರು ಹೆಸರು ಮಾಡ್ಕೊಳಕ್ಕಾಯ್ಕಿಲ್ವಾ? ಸಾಕಾಯ್ತದೆ ಸಾಕಾಯ್ತದೆ ನನಗೆ ಸುಸ್ತಾಯ್ತದೆ ಕಣವ. ಸಣ್ಣ ಮುಟ್ಲು ಅಲ್ಲಿ ನಿಂತ್ಕೊಂಡಂಗೆ ಇರಬೇಕು ಗಾರ್ಮೆಂಟ್ಸಲ್ಲಿ, ಆಯ್ಕಿಲ್ಲ ನನಗೆ ಅಂತ ಬಂದ ತಕ್ಷಣ ಕಾಲು ಬಿಡ್ತಾ ಇರೋದೇ, ಮಗಳು ಕೊಡ್ತಾ ಇರೋದೇ. ಇನ್ನು ನಾನೇ ಮಾಡ್ಬಿಟ್ಟು ಅಡುಗೆ ಉಗಾ ಎರಿಬೇಕು, ಊಟ ಮಾಡಿ ಹೇಳು ಊಟ ಮಾಡಿ ಹೇಳು ಅಂದ್ಬಿಟ್ಟು. ಅಯ್ಯೋ ಸುಮ್ಮನಿರತ್ತಾಗೆ ಆ ಮುಂಡೆ ಮಗ ಹೋಗಿರೋದಕ್ಕೆ ಅದಕ್ಕೆ ಬರೀ ಯತ್ನೆ ಮಾಡ್ಕೊಂಡವಳು. ಸರಿ ಉಣ್ಣಕ್ಕೆ ಕೂರ ತಗೊಂಡೋಗಿದ್ದು ಬಾಕ್ಸಲ್ಲಿ ಹಂಗೆ ತತ್ತಾಳೆ. ಅದಕ್ಕೆ ತಗೆ ಇನ್ನೂ ಇನ್ನೂ ಮುರ್ತ್ಕತ್ತಾಳೆ ಅಂದ್ಬಿಟ್ಟು ನಾನು ಏನು ಕೇಳಕ್ಕಿಲ್ಲ. ಕೇಳಲಿ ಬಿಡ್ಲಿ, ನನಗೆ ಆಯ್ಕಿಲ್ಲ ಕನಕ ಜೀವಕ್ಕೆ ಆಯ್ಕಿಲ್ಲ. ಆಗದಿದ್ದರೆ ಏನು ಮಾಡೋಕ್ಕೇನು ಕಷ್ಟ ಆಗಿತ್ತಿಲ್ಲ, ಏನು ಎಷ್ಟು ಮಾಡೋಕ್ಕೆ, ಏನು ನನ್ನ ಜೀವಕ್ಕೆ ಆಗೋಲ್ದಲ್ಲ, ಏನು ಮಾಡಿಯೇ? ಅಯ್ಯೋ ಇನ್ನೇನು ಮಾಡಿಯಕ್ಕ, ಕರ್ಕ ಬಂದಿದ್ದೀಯೇ, ಈಗ ನೋಡ್ಕೊಳಕ್ಕಿಲ್ಲ ಅನ್ನೋಕ್ಕಾಗ್ತದ? ಇನ್ಯಾರು ಮಾಡಿ ನೋಡ್ಕೊಂಡರು, ಇನ್ಯಾರು ನೋಡ್ಕೊಂಡರವ? ಅವ್ರವ್ರ ಸಿರಿ ಸಂಪತ್ತು ಅವ್ರವ್ರಿಗೆ. ಹ್ಞೂ ಯಾವನು ತಿರ್ಗಿ ನೋಡಕ್ಕಿಲ್ಲ, ಯಾವನು ತಿರ್ಗಿ ನೋಡಕ್ಕಿಲ್ಲ ಕನಕ. ಏನೋ ನಮ್ಮ ಅಕ್ಕ ನನ್ನ ತಂಗಿ ಅನ್ನೋದೊಂದು ಆಸೆ ಗೊತ್ತಿರ್ತಲ್ಲ ನಮ್ಮ ಅಕ್ಕ. ಅದಕ್ಕೆ ಇಲ್ಲಿ ಇರೋಕೆ ಅಕ್ಕ ಒಪ್ಪಕ್ಕಿಲ್ಲ. ಅಲ್ಲಿ ಐಕ್ಳು ಮಕ್ಕಳದೇ ಮಗ ಅದೆಲ್ಲ ಪಿಮಲ ಅಲ್ಲಿ ಆಟ ಆಡ್ಕೊಂಡು ಅಲ್ಲಿ ಇರ್ತೀನಿ ಅನ್ಕೊಂಡು ಅಲ್ಲಿಗೆ ಹೋಯ್ತದೆ. ನನ್ನ ಮಾತ್ರ ಅಕ್ಕ ಒಬ್ಬರು ಆರೆಯ ಒಂದು ಮಾತ, ಯಾಕೆ ಇಲ್ಲಿದ್ದೀಯ ನೀನು, ಅತ್ತೆ ಮಾಡ್ಕೊಂಡು ಉಂಟದೆ ನಡಿ ನಿನ್ನ ಮನೆಗೆ ಅಂತ ಅನ್ನಿಲ್ವಲ್ಲಕ್ಕ.
ಅಷ್ಟು ಬೇಡವಾಗ್ಬಿಟ್ಟಿದ್ನ ಸಾವಿತ್ರಕ್ಕ ಹೇಳ್ತೀಯಲ್ಲ, ಅಷ್ಟು ಬೇಡವಾಗ್ಬಿಟ್ಟಿದ್ನಕ್ಕ ನಾನು. ಅಲ್ಲ ಕನಕ, ನೀನು ಮನೆ ನೀನು ಹೋಗಕ್ಕ ಅವರೆಲ್ಲ ಕರಿಬೇಕಾ? ಹೋಗು ನೀನೇ. ಹೋಯ್ತೀನಿ. ಏನು ಅವ್ರ ಅಪ್ತಿರಟಿಲ್ ಕಟ್ಟಿಸ್ಕೊ ಬಂದಿಲ್ಲ ಮನೆ ಯಾಕ? ಏನಪ್ಪ ಅಂದ್ರೆ ಸಾನ್ ಮುಟ್ಲಿಲ್ಲ ಆಯ್ತದ ಬಂಗ ಏನು ಹೋಗನೆ. ಎದ್ದೆಷ್ಟೊತ್ತಿಗೆ ಕಸ ತೊಡ್ದು, ಮೊಸರು ತೊಡ್ದು, ಮನೆ ಸೀಟಿ ಅದು ಇದು ಸ್ವಲ್ಪ ಸೀಟಿ, ಅವಳು ಒಂಚೂರು ನಾಷ್ಟ ಮಾಡ್ಕೊಂಡು ಅವಳು ಹೋಯ್ತಾಳ. ಅವೆಲ್ಲ ನಾರ್ಬಿಟ್ಟು ಹೋಗಿರ್ತಾಳೆ. ಅವೆಲ್ಲ ಎತ್ತಿ ಗುಡಿಸಿ ಸೀಟಿ ಒರೆಸಿ ಮಾಡೋಕೆ 10-11 ಗಂಟೆ ಆಗೊಂದು ಮುದ್ದೆ ಇಟ್ಕಿಟ್ಟು ಉಯ್ಕೊ ಉಣ್ಣೋದು 12 ಗಂಟೆ. 12 ಗಂಟೆ ಊಟ. ಇನ್ನು ಮಧ್ಯಾಹ್ನದ ಊಟ ಅಂತೂ ಉಂಡೇ ಇಲ್ಲ ನಾನು. ಇಲ್ಲಿ ಯಾವಾಗ ಬಂದು ಆತನ ಮಧ್ಯಾಹ್ನದ ಊಟ ಉಂಡ್ರೆ ಏನು ಗ್ಯಾಸ್ ಆಗಿ ಹೊಟ್ಟೆಲ್ಲ ಉಬ್ಬರ್ಕೊಂಡಂಗೆ ಆಗದೆ ಕನಕ. ಏನು ಮಾಡಿ ಸುಮ್ಮನಿರು, ಒಂದು ಭಂಗ ಮುಟ್ಟಕ್ಕಿಲ್ಲ. ಏನು ಒಂದು ಭಂಗ ಮುಟ್ಟಕ್ಕೂ ಇಲ್ಲ. ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾಳೆ ತಗಿ. ಅಯ್ಯೋ, ಯಾರು ಕೆಲ್ಸಕ್ಕೆ ಹೋಗೋರು ಯಾರು ಭಂಗ ಮಾಡಕ್ಕಿಲ್ವಕ್ಕ. ನಾವೆಲ್ಲವಾಗ ಹೊಲ್ತಕ್ಕೆ ಹೋಗಿ ಹಂಗೆಲ್ಲ ಭಂಗ ಮಾಡ್ಕೊ ಬಂದ್ರುವೆ ಏನೋ ಹೊಸ್ಕೊಂಡಿರ್ತಿದ್ವಿ ಬೈಕಳ್ನ. ಯಾರಿಗೆ ಮಾಡಕ ಮೂರು ಮುದ್ದೆ ಹಿಟ್ಟು ಮಾಡಿ ಒಂಚೂರು ಹೆಸ್ರು ಮಾಡಿ ಒಂದು ಅಕ್ಕಿ ಹಾಕ್ರೆ ಮುಗ್ದೋಯ್ತು. ಇವಳು ಬಂದ ತಕ್ಷಣ ಕಾಲು ನೀರು ತರದ್ಯಾ. ಅಯ್ಯೋ ಆಯ್ಕಿಲ್ಲ ಕಣ, ನನಗಂತೂ ನನಗೂ ಸಾಕಾದಂಗೆ ಆಗದೇನು. ವಯಸ್ಸು ಬತ್ತ ಬತ್ತ ಬಂತದಕ್ಕ. ಏನು ಮಾಡಿ ಹೇಳಂಗಿಲ್ಲ ಬಿಡಂಗಿಲ್ಲ. ಯಾಕಂದ್ರೆ ನಾನು ಒಂದು ಮಾತು ಹೇಳೋಣ, ಜೀವಕ್ಕಾದ್ರೆ ಮಾಡು, ಆಗ್ಲಿಲ್ವ ಅವ ನೋಡೋ ನಂಗೆ ಜೀವಕ್ಕೆ ಆಯ್ತಿಲ್ಲ, ಮಾಡ್ಕೊಳ್ರವ ನೀವು ಅಂತ ಅನ್ನು ನಿಂಗಕ್ಕ. ಇದಕ್ಕೆ ಹಿಂಗೆ ನೀನು ಏನು ಹತ್ಕು ಎದ್ರಕಡರಕ್ಕ? ಅಯ್ಯೋ, ಎದ್ರಿಕೆ ಪ್ರಶ್ನೆ ಅಲ್ಲ ಕನಕ. ಈಗ ಗಂಡು ಅವನು ಸರಿ ಚೆಂಗ್ಳು ಕಲ್ತ್ಕೊಬಿಟ್ಟ. ಕುಡಿತಾನೆ ಒಂಚೂರ ತೋರ್ಸ್ಕೊಳಕ್ಕಿಲ್ಲ ಒಟ್ಟಿಗೆ ಕುಡಿತಾನೆ. ಆಮೇಲೆ ಇಸ್ಪಿಟ್ ಆಡೋದು ಪಾಠ ಬಿಟ್ಟಾನೆ. ಯಾವ 100 ರೂಪಾಯಿ ಸಿಕ್ಲಿ ತಗೊಂಡೋಗಲ್ಲಿ ಇಸ್ಪಿಟ್ ಕಟ್ಬಿಟ್ಟು ಬರ್ತಾನೆ. ಹೇಳ್ತೀಯ ಮೊನ್ನೆ ದಿವಸ ಹೋಗಿರೋನು ಏನು ಮಾಡ್ಕೊಂಡಿದಾರೋ ಏನೋ, ನನ್ನ ಹೆಂಡ್ತಿ ಏನು ಮಾಡ್ಕೊಂಡಿದ್ದಾಳೋ ಅನ್ನೋದೊಂದು ಜ್ಞಾನ ಬೇಡ್ಬೇಕಾ ನಮಗೆ? ಜ್ಞಾನ ಬೇಡವಾ? ಹೇಳು ಮತ್ತೆ ಹೇಳ್ತೀಯ ತಿರ್ಗವ. ಅವ್ನು ಬಾಯಲ್ಲಿ ಮುನ್ನಾಕ ಅವ್ನು ಹೇಗೆ ತೆಗಿಷ್ಟು ಬೆಂಕಿಕ. ಅವನು ನನ್ನ ಮಗಳಿಗೆ ನೆಮ್ಮದಿ ಕೊಡಕ್ಕಿಲ್ಲ ಬಿಡು. ನನ್ನ ಮಗಳಿಗೆ ನೆಮ್ಮದಿ ಕೊಡಕ್ಕಿಲ್ಲ ಕನಕ ಅವನು. ಆ ನನ್ನ ಮಗನಿಂದನೇ ಇಷ್ಟೆಲ್ಲ ಆಗಕ್ಕೆ ಕಾರಣ. ನನ್ನ ಮಗಳು ಅವಳು ಸರಿಯಾಗಿ ಅವಳೆ, ಆ ನನ್ನ ಮಗ ಸರಿ ಇಲ್ಲ ಕನಕ. ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾನೆ ನನ್ನ ಮಗಳನ್ನ. ಅದಕ್ಕೆ ನಾನು ಏನಾರು ಅಂದರೆ ಅದಕ್ಕೂ ಕ್ಯಾಣಕ್ಕೆ ತೋದಿರ್ತಾಳೆ, ಇನ್ನು ಬೇಜಾರು ಮಾಡ್ಕೊತಾಳೆ ಅನ್ಬಿಟ್ಟತ್ತಾಗೆ ಅವಳು ಮಾಡಲಿ ಬಿಡ್ಲಿ, ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಇವನಿ. ಇನ್ನೇನು ಮಾಡೋಣ? ಇನ್ನೇನು ಮಾಡಿ ಇನ್ನೇನು ಮಾಡಿ ಸುಮ್ಕಿರ್ ಪಾಪ. ಇನ್ನೇನು ಮಾಡಂಗಿದ್ದಕ್ಕ? ಅದಕ್ಕೆ ಹೆಂಗೋ ಸುಮ್ ಕಾಲ ಕಳಿತಾ ಕುಂತೀನಿ ಕನಕ. ಒಂದು ತೊಡಗಲ್ ಬಾಯಲ್ಲಿ ಉಣ್ಣಾಕ ತಿರುಗಿ ನೋಡ್ನೆ ಒಳಕ ಮೊನ್ನೆ ದಿವಸ ನನ್ವೇ ಬತ್ತನ್ ಸುಮ್ಕಿರು. ಏನೋ ಕೋಪ ಮಾಡ್ಕೊಂಡನೆ ಬೋದಾಳೆ ಅನ್ಬಿಟ್ಟು ಬತ್ತನ್ ಸುಮ್ಮನಿರಕ. ಏನು ಮಾಡಕ್ಕಾಗಿಲ್ಲ. ನಡಿ ಒಳಿ ಕರಿ ಒಂಚೂರು ಕಾಪಿನ ಕಾಯಿಸ್ಕೊಟ್ಟನು. ಬೇಡ ಬೇಡ, ನಾನುವೇ ನುಗ್ಗೆಕಾಯಿ ಬೇಳೆಕಾಳು ಹಾಕಿ ಹೆಸರು ಮಾಡಿಯಾಕ ಇಟ್ಟು ಉಯ್ಕೊಂಡು ಉಂಡ್ಬಿಟ್ಟು ಬಂದೆ. ಏನು ಸೊಸೆ ಮನೆ ರೆಡಿ ಮಾಡ್ತಿದ್ದಾಳ, ಆಯ್ತಾ ಮನೆ ಕೆಲಸ ಎಲ್ಲವ? ಥೂ, ನಾನೇ ಹೋಗಾನೆ ಎಲ್ಲ ಆಗದಲ್ಲ. ನೆನೆ ಟೈಲ್ಸ್ ಅಂಟಿಸ್ತಿದ್ರು, ಎಲ್ಲ ಆಗದೆ ಕನಕ. ಹೆಂಗೋ ಸುಮಾರು ಖರ್ಚು ಮಾಡ್ಬಿಟ್ಟಳ, ಕೂಸಿ ಚೆನ್ನಾಗಿ ಮಾಡ್ಸಿದಾಳ ಮನೆಯಾಕ. ಮಾಡ್ಸಾಳೆ ಮಾಡ್ಸಾಳೆ, ಸಾಲ ಮಾಡಿ ಯಾರು ತುಪ್ಪ ತಿನ್ನು ನಂಗೆ ಮಾಡ್ಸಾಳೆ ಕನಕ. ಅವಳು ಬಾಯಲ್ಲಿ ಮುನ್ನಕ ಮನೆ ಓಸಿ ಚೆನ್ನಾಗಿತ್ತಕ ನಮ್ದು. ಅದಕ್ಕಿಂತ ಮನೆ ಬೇಕಾಗಿತ್ತ ಅವಳಿಗೆ. ಒಡ್ಸ್ಬಿಟ್ಟು ಈಗ ಸಾಲ ಸೋಲ ಮಾಡಿ ಕಟ್ಟು ಅಂತ ಹೇಳಿ ತಕೊಳ್ಳ. ಅಯ್ಯೋ, ಹೆಂಗೋ ಕಟ್ಕೊಳ್ಳ ಹಾಕು, ನಿನ್ಗೆ ಯಾಕೆ? ಅಯ್ಯ, ನನಗೆ ಯಾಕೆ? ನಾನೇ ಕೇಳಕ್ ಹೋಗಾನೆ, ನಾನು ಏನು ಕೇಳಕ್ಕಿಲ್ಲ ಕನಕ. ಏನಾರು ಮಾಡ್ಕೊಂಡು ಸಾಯ ಹೇಳು, ನನಗೇನು, ನಾನು ಏನು ಕೇಳಕ್ಕಿಲ್ಲ. ಓ, ಅದು ಕಟ್ಕೊಂಡು ನಿನ್ಗೆ ಏನು? ನಡಿ ಒಳಗೆ ಎದ್ದಿ ನಡಿ, ಕೊಂಚ ಕಾಪಿ ಕಾಯಿಸ್ಕೊಟ್ಟನು. ಅಯ್ಯೋ ಬೇಡ ಬಿಡು, ನಡಿಗ ನೀನು ನಡಿ ಎದ್ದಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.